ನೋಡಿ, ನೀವು ತಪ್ಪರ್ಥ ಮಾಡ್ಕೋಬೇಡಿ ಅಥವಾ ಅದನ್ನ ಬೇರೆ ರೀತಿ ತಿರ್ಸ್ತಕ್ಕಂಥ ಪ್ರಯತ್ನ ನೀವು ಮಾಡ್ತಾ ಇದ್ದೀರಾ ಅಂತ ಅಂತಕ್ಕಂಥದ್ದನ್ನು ಕೂಡ ನಾನು ನಿಮ್ಮ ಮೇಲೆ ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ಒಂದು ನಿಮಿಷ ಅಣ್ಣ, ಒಂದು ನಿಮಿಷ ಅಣ್ಣ, ಒಂದು ನಿಮಿಷ ಅಣ್ಣ, ಒಂದು
ಅವರು ಗ್ರಾಫ್ ಹೇಳಿದ್ರು ಸರ್, ಪ್ರತಿ ವರ್ಷ ಎಲೆಕ್ಷನ್ ಮಾಡಿದಾಗ ಐದೈದು ಸಾವಿರ ಮತಗಳು ಜಾಸ್ತಿನೇ ಇದೆ ಅಂತ ಒಂದು ಗ್ರಾಫ್ ತೋರಿಸ್ತಾ ಇದ್ದಾರೆ. ರೇಖಾಗಣಿತ ಯಾಕೆ ಬಂತು ಅಂತಂದ್ರೆ ನನ್ನ ಕೆಪಾಸಿಟಿ ಈ ತರ ಇದೆ ಅನ್ನೋದ್ರನ್ನ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ.
ಒಂದು ನಿಮಿಷ. ಅವರು ನಾನು ಆಕಾಂಕ್ಷಿ ಅನ್ನೋದನ್ನು ವ್ಯಕ್ತಪಡಿಸಿದಾರಲ್ವೇ? ಇದನ್ನ ಅಂತಿಮವಾಗಿ ತೀರ್ಮಾನ ಮಾಡಬೇಕಾಗಿರೋದು ಯಾರು? ಎರಡೂ ಪಕ್ಷದ ಮುಖಂಡರುಗಳು, ರಾಜ್ಯ ಮಟ್ಟದ ಹಾಗೂ ರಾಷ್ಟ್ರ ಮಟ್ಟದ ಮುಖಂಡರುಗಳು ತೀರ್ಮಾನ ಮಾಡಬೇಕು, ಅಂತಿಮ ಘೋಷಣೆ. ಒಂದು ನಿಮಿಷ ಅಣ್ಣ. ಈಗ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಟಿಕೆಟಿನ ಹಂಚಿಕೆ ವಿಚಾರವಾಗಿ ಎಲ್ಲಾದರೂ ಗೊಂದಲ ಸೃಷ್ಟಿ ಆಯ್ತಾ? ಇಪ್ಪತ್ತೆಂಟರಲ್ಲಿ ಮಾಧ್ಯಮದಲ್ಲಿ ಜನತಾದಳ ಪಕ್ಷ ಐದು ಸೀಟ್ ಕೇಳಿದ್ರು, ಆರು ಕೇಳಿದ್ರಂತೆ, ಎಂಟು ಕೇಳಿದ್ರಂತೆ ಅಂತ ಬಂತು. ಇಲ್ಲ, ನಾವು ಕೇಳಿದ್ದೇ ಮೂರು ಸ್ಥಾನ. ಅದಕ್ಕೆ ಕಾರಣ ರಾಷ್ಟ್ರದ ಚುನಾವಣೆ, ದೇಶದ ಚುನಾವಣೆ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳಿಗೆ ನಾವು ಗೌರವ ಕೊಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ದೇವೇಗೌಡರು ಸಾಹೇಬರು ತಗೊಂಡಂಥ ತೀರ್ಮಾನ. ಹಾಗಾಗಿ ಅವತ್ತು ನಾವು ಗೊಂದಲ ಕೆಡೆ ಮಾಡಿಕೊಟ್ಟಿಲ್ಲ, ಈಗಲೂ ಮಾಡಿಕೊಡೋದಿಲ್ಲ. ಸ್ವಲ್ಪ ಟೈಮ್ ಕೊಡಿ.